ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಇದೇನು ಭಾರತನೋ ಇಲ್ಲ ಅಂದ್ರೆ ಬೇರೆ ದೇಶನೋ ಗೊತ್ತಾಗ್ತಾ ಇಲ್ಲ. ಇಲ್ಲಿರೋ ನ್ಯಾಯಾಂಗ, ನ್ಯಾಯಾಲಯ ಮತ್ತೆ ನ್ಯಾಯಾಧೀಶರು ಯಾವುದು ಸರಿ ಇದೆ, ಯಾವುದು ಸರಿ ಇಲ್ಲ, ಇಂತಹ ಬಹಳಷ್ಟು ಪ್ರಶ್ನೆಗಳು ಎಲ್ಲರಿಗೂ ಹುಟ್ಟಿಕೊಳ್ತಾ ಇವೆ. ಇದಕ್ಕೆ ಕಾರಣ ನಾವು ನೀವು ಅಲ್ಲ, ಖುದ್ದು ನ್ಯಾಯಾಧೀಶರೇ. ಅದರಲ್ಲೂ ಒಂದೇ ದೇಶದಲ್ಲಿ ನ್ಯಾಯಾಧೀಶರು ಅನ್ನಿಸಿಕೊಂಡವರು ಸರ್ವಾಧಿಕಾರಿಗಳ ಅಂತ ನಾನು ಕೇಳ್ತಾ ಇಲ್ಲ, ನನ್ನನ್ನು ಒಂದಷ್ಟು ಜನರು ಕೇಳ್ತಾ ಇದ್ದಾರೆ. ಅದರಲ್ಲೂ ಈ ವಿಡಿಯೋ ಯಾಕೆ ಮಾಡಿಲ್ಲ ಸ್ವಾಮಿ ಮೂರು ದಿನದಿಂದ ಅಂತ ನನ್ನನ್ನು ಮತ್ತೆ ಮತ್ತೆ ಪದೇ ಪದೇ ಕಾಲ್ ಮಾಡಿ ಕೇಳ್ತಾನೆ ಇದ್ದಾರೆ. ಅದಕ್ಕೆ ಕಾರಣ ಮೊನ್ನೆ kolkata high court ಕೊಟ್ಟ ಒಂದು ತೀರ್ಪು, ಮತ್ತೆ ಕೆಲ ದಿನಗಳ ಹಿಂದೆ bombay high court ಕೊಟ್ಟಿದ್ದ ಇನ್ನೊಂದು ಆದೇಶ. ಎರಡು ಒಂದೇ ತರಹದ ಕೇಸುಗಳು, ಎರಡೂ ಕಡೆ ಬೇರೆ ಬೇರೆ ಧರ್ಮದ ವ್ಯಕ್ತಿಗಳು, ಬೇರೆ ಬೇರೆ ನ್ಯಾಯಾಲಯ ಮತ್ತೆ ನ್ಯಾಯಾಧೀಶರು. ಆದರೆ ನ್ಯಾಯಾಧೀಶರು ಅದ್ಯಾವ ರೀತಿ ಆದೇಶವನ್ನು ಕೊಡ್ತಾ ಇದ್ದಾರೆ ಅನ್ನೋದು ಎಲ್ಲರನ್ನ ಚಿಂತೆಗೀಡು ಮಾಡ್ತಾ ಇದೆ. ಹಾಗಾದ್ರೆ ನ್ಯಾಯಾಂಗದ ಹೆಸರಲ್ಲಿ ನ್ಯಾಯಾಲಯದ ಒಳಗೆ ಇರೋ ನ್ಯಾಯಾಧೀಶರು ಅನ್ನಿಸಿಕೊಂಡವರು ಮಾಡ್ತಾ ಇರೋದೇನೋ, ಇದರಿಂದ ಏನೆಲ್ಲ ಮಾಡೋಕೆ ಹೊರಟಿದ್ದಾರೆ? ಈ ಎರಡು ಕೇಸುಗಳು ಯಾವುವೋ ಎಲ್ಲವನ್ನ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, sharmistha panoli ಈ ಪ್ರಕರಣ ಇಡೀ ದೇಶದಲ್ಲಿ ಕೆಲ ದಿನಗಳಿಂದ ಚರ್ಚೆ ಆಗ್ತಾ ಇದೆ. ಆಕೆಯ ಮೇಲೆ ಕೇಸನ್ನ ಹಾಕಿದ ನಂತರ ದೇಶದಾದ್ಯಂತ ಅದೆಲ್ಲೆಲ್ಲಿ ಮುಸಲ್ಮಾನರು ಹಿಂದೂಗಳ ವಿರುದ್ಧ ಹೇಳಿಕೆಗಳನ್ನು ಕೊಟ್ಟಿದ್ದಾರೋ ಅದೆಲ್ಲವನ್ನ ಹುಡುಕಿ ಹುಡುಕಿ ಮುಸಲ್ಮಾನರ ಮೇಲೆ ಕೇಸುಗಳನ್ನು ಹಾಕೋ ಒಂದು ಅಭಿಯಾನವೇ ಶುರುವಾಗಿ ಹೋಗಿದೆ. ಅದ್ಯಾವಾಗ sharmistha panoli ಅನ್ನೋ ಹೆಣ್ಣು ಮಗಳ ಮೇಲೆ ಕೇಸಾಯ್ತೋ ಅದಾದ ನಂತರ ಯಾವೆಲ್ಲ ಮತಾಂಧರು, ಜಿಹಾದಿಗಳು ಹಿಂದೂಗಳ ವಿರುದ್ಧ ಪೋಸ್ಟ್ ಹಾಕಿದ್ರೆ, ಹೇಳಿಕೆಗಳನ್ನು ಕೊಟ್ಟಿದ್ರೆ ಅದನ್ನು ಹುಡುಕಿ ಹುಡುಕಿ ಕೇಸುಗಳನ್ನ ಹಾಕ್ತಾ ಇದ್ದಾರೆ. ಹಾಗಂತ ಇಂಥ ಕೆಲಸವನ್ನ ಪೊಲೀಸರು ಮಾಡ್ತಾ ಇದ್ದಾರಾ ಅಂದ್ರೆ ಖಂಡಿತವಾಗಿ ನಮ್ಮ ಡ್ಯಾಡಿ ಅಣೆ ಪೊಲೀಸರು ಇಂಥ ಕೆಲಸವನ್ನ ಮಾಡಲ್ಲ ಬಿಡಿ. ಇಂಥ ಕೆಲಸವನ್ನ ಮಾಡೋಕೆ ಶುರು ಮಾಡಿರೋದು ಹಿಂದೂ ಕಾರ್ಯಕರ್ತರು. ಇದು ವಿಶೇಷವಾದ ವಿಚಾರ ಅನ್ಬೇಕು, ಇಲ್ಲ ಅಂದ್ರೆ ಪೊಲೀಸರು ಇಂಥವರ ಮೇಲೆ ದೂರನ್ನ ದಾಖಲಿಸಿಕೊಳ್ಳಲ್ಲ ಅಂತ ಬೇಸರ ಪಟ್ಕೊಳ್ಬೇಕು, ಗೊತ್ತಿಲ್ಲ. ಇರ್ಲಿ, ಈ sharmistha panoli ಪುಣೆಯಲ್ಲಿ ಲಾ ಮಾಡ್ತಾ ಇದ್ದ ವಿದ್ಯಾರ್ಥಿನಿ, ಜೊತೆಗೆ ಸೋಷಿಯಲ್ ಮೀಡಿಯಾ ವಾರಿಯರ್ ಕೂಡ. ಈಕೆ ಒಂದು ವಿಡಿಯೋ ಪೋಸ್ಟ್ ಮಾಡ್ತಾಳೆ. ಅದರಲ್ಲಿ ಇಸ್ಲಾಂ ಧರ್ಮದ ಬಗ್ಗೆ ಒಂದು ಮಾತನ್ನ ಹಾಕಿರ್ತಾಳೆ. ಅದು ಸತ್ಯವಾದ ಮಾತು ಕೂಡ ಹೌದು, ಅಲ್ಲಿ ಸುಳ್ಳು ಇರಲೇ ಇಲ್ಲ. ಇದ್ದಕ್ಕಿದ್ದ ಹಾಗೆ ಆಕೆಯ ಮೇಲೆ ಕೋಲ್ಕತ್ತಾದಲ್ಲಿ ಗಾರ್ಡನ್ ರೀಚ್ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗತ್ತೆ. ಈ ದೂರನ್ನ ಕೊಟ್ಟವನು ವಜಾಹತ್ ಖಾನ್ ಖಾದ್ರಿ ಅನ್ನೋ ಒಬ್ಬ ಮತಾಂಧ. ಇವನು ದೊಡ್ಡ ಸಾಚ ಅಲ್ಲ, ಇವನು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ನಾನು ಹೋರಾಟಗಾರ ಅಂತ ಹೇಳ್ಕೊಂಡು ಅಡ್ಡಾಡ್ತಾ ಇರ್ತಾನೆ. ಆದರೆ ಅವನ ಹೋರಾಟ ನ್ಯಾಯ ಅನ್ಯಾಯದ ವಿರುದ್ಧ ಅಲ್ಲ, ಬದಲಾಗಿ ಹಿಂದೂಗಳ ವಿರುದ್ಧ. ಪ್ರತಿದಿನ ಹಿಂದೂಗಳನ್ನು ಅವಹೇಳನ ಮಾಡಿ ಪ್ರಚೋದನಕಾರಿ ಪೋಸ್ಟ್ಗಳನ್ನು ಹಾಕ್ತಾ ಇರ್ತಾನೆ. ಇಂತಹವನು ಇಸ್ಲಾಂ ಧರ್ಮದ ಬಗ್ಗೆ ಪೋಸ್ಟ್ ಹಾಕಿದ್ದಾಳೆ, ಆದ್ರಿಂದ ನಮ್ಮ ಧರ್ಮಕ್ಕೆ ಅದೇನೋ ಆಗಿ ಹೋಗ್ತಾ ಇದೆ ಅಂತ ಗಾರ್ಡನ್ ರೀಚ್ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗತ್ತೆ.
ಇಲ್ಲಿ ಕರ್ಮ ಅಂದರೆ ದೂರನ್ನು ಕೊಟ್ಟವನು ಬೇರೆ ಧರ್ಮದ ಬಗ್ಗೆ ಏನು ಬೇಕಾದರೂ ಪೋಸ್ಟ್ ಹಾಕಬಹುದು. ಆದರೆ ಇಸ್ಲಾಂನಲ್ಲಿರೋದನ್ನು ಹಿಂದೂಗಳು ಪೋಸ್ಟ್ ಮಾಡಿದರೆ ಅದು ತಪ್ಪು, ಅದರಿಂದ ಏನೋ ಆಗಿ ಹೋಗ್ತಾ ಇದೆ, ಇಸ್ಲಾಂ ಧರ್ಮವೇ ಕತ್ರೆ ಮೇಹಿ ಅಂತ ಹೇಳ್ಬಿಟ್ಟು ಏನು ಮಾಡೋದು? ಇಂತಹ ಬಡ್ಡಿ ಮಕ್ಕಳು ಇದ್ದೇ ಇರ್ತಾರೆ. ಇನ್ನು ಕೋಲ್ಕತ್ತಾ ಗೊತ್ತಲ್ಲ, ಮೊದಲೇ ಅಲ್ಲಿನ ಮುಖ್ಯಮಂತ್ರಿ ಯಾರು? ಮುಮೈತಾ ಖಾನ್. ಯಾವ ರೀತಿ ಹಿಂದೂ ವಿರೋಧಿ, ಅದೆಷ್ಟು ಹಿಂದೂಗಳ ನರಮೇಧವನ್ನು ಈಕೆ ಮಾಡಿದ್ದಾಳೆ ಅನ್ನೋದು ಈಗಾಗಲೇ ನಮಗೆಲ್ಲ ಗೊತ್ತಿರೋದೆ. ಹೀಗಿದ್ದಾಗ ಅಲ್ಲಿನ ಪೊಲೀಸರು sharmistha panoliಯನ್ನು ಹುಡುಕೋಕೆ ಶುರು ಮಾಡ್ತಾರೆ. ಆದರೆ ದೂರನ್ನು ಕೊಟ್ಟವನು ಆಕೆ ಹಾಕಿದ್ದ ವಿಡಿಯೋವನ್ನು ವೈರಲ್ ಮಾಡಿರ್ತಾನೆ. ವಿಡಿಯೋ ವೈರಲ್ ಆದಮೇಲೆ ಮತಾಂದ್ರು ಕೇಳಬೇಕೇ, ಹಂದಿಗಳ ಹಾಗೆ ಹಿಂಡು ಹಿಂಡಾಗಿ ಬಂದು ಆಕೆ ಮನೆ ಮುಂದೆ ಬಂದು ತಲೆಯನ್ನು ತೆಗಿತೀವಿ ಅಂತ ಹುಡುಕಾಟವನ್ನು ಮಾಡ್ತಾ ಇರ್ತಾರೆ. ಅಲ್ಲ ರೀ, ಅವರದ್ದೇ ಧರ್ಮಗ್ರಂಥ ಹೇಳೋದನ್ನ ಹಿಂದೂ ಹೆಣ್ಣುಮಗಳು ಪೋಸ್ಟ್ ಹಾಕಿದ್ರೆ ಅದು ತಪ್ಪು, ಅವಳ ತಲೆಯನ್ನು ತೆಗಿತೀವಿ ಅಂತ ಹಂದಿಗಳು ಹಿಂಡು ಹಿಂಡು ಬರುತ್ತವೆ. ಆಗ ಒಂದು ಹೆಣ್ಣಿನ ತಂದೆ ತಾಯಿಯಾದವರು ಭಯ ಅನ್ನೋದು ಹಾಗೆ ಆಗತ್ತೆ. ಆಕೆಯನ್ನ ತಕ್ಷಣ ವಿಮಾನದಲ್ಲಿ ದೆಹಲಿಗೆ ಕಳಿಸ್ತಾರೆ. ಆಕೆ ದೆಹಲಿಯಿಂದ ಹರಿಯಾಣದ ಗುರ್ಗಾವ್ಗೆ ಹೋಗ್ತಾಳೆ. ಆದರೆ ಪೊಲೀಸರ ಒಂದು ತಂಡ ಈ ಪಶ್ಚಿಮ ಬಂಗಾಳದಿಂದ ಆಕೆ ಹೋದ ಕಡೆಯೆಲ್ಲ ಹೋಗ್ತಾನೇ ಇದ್ರು. ಅದು ಅಲ್ಲಿಯವರೆಗೂ ಆಕೆಯ ಬೆನ್ನಿಗೆ ಬಿದ್ದಿದ್ದಾರೆ. ಸುಮಾರು ಒಂದೂವರೆ ಸಾವಿರ ಕಿಲೋಮೀಟರ್ ಹೋಗಿ sharmistha ಮೇಲೆ ಟ್ರಾನ್ಸಿಟ್ ರಿಮ್ಯಾಂಡ್ ತಗೊಂಡು ಅಲ್ಲಿಂದ ಅರೆಸ್ಟ್ ಮಾಡಿ ಕೋಲ್ಕತ್ತಾಗೆ ಕರ್ಕೊಂಡು ಬರ್ತಾರೆ. ಅದು ಜೂನ್ ಹದಿಮೂರನೇ ತಾರೀಕಿನವರೆಗೂ ನ್ಯಾಯಾಂಗ ಬಂಧನಕ್ಕೆ ಕೊಡಲಾಗತ್ತೆ. ಅಲ್ಲ ರೀ, ಇಲ್ಲಿ ಮಾಡಿರೋದೇನೋ ಒಂದು ಪೋಸ್ಟ್ ಹಾಕಿದ್ದಾಳೆ, ಮತ್ತೆ ಅದನ್ನ ಡಿಲೀಟ್ ಮಾಡಿದ್ದಾಳೆ. ಇದು ಜಾಮೀನು ಸಿಗಬೇಕಾದ ಒಂದು ದೂರು, ಅತಿ ಸುಲಭವಾಗಿ ಜಾಮೀನು ಇದಕ್ಕೆ ಸಿಗಬೇಕು. ಆದ್ರೆ ಈಕೆಯನ್ನು ವಿಚಾರಣೆ ಮಾಡೋಕೆ ಹದಿಮೂರನೇ ತಾರೀಕಿನವರೆಗೆ ನ್ಯಾಯಾಂಗ ಬಂಧನಕ್ಕೆ ಕೊಡ್ತಾರೆ. ಆಗ ಈಕೆಯ ಕುಟುಂಬ ಕೋಲ್ಕತ್ತಾ ಹೈಕೋರ್ಟ್ಗೆ ಹೋಗುತ್ತೆ. ಅಲ್ಲಿ ಪಾರ್ಥಸಾರಥಿ ಚಟರ್ಜಿ ಅವರ ಏಕಪೀಠದಲ್ಲಿ ಈ ವಿಚಾರಣೆ ನಡೆಯುತ್ತೆ. ಇವರು ಹೇಳಿದ್ದು, ಇವಳು ಇಂತಹ ಅವಹೇಳನಕಾರಿಯಾದ ಪೋಸ್ಟ್ ಹಾಕಿದ್ದಾಳೆ, ಅದಕ್ಕೆ ಜಾಮೀನು ಕೊಡೋಕೆ ಆಗಲ್ಲ ಅಂತಾರೆ. ಆದ್ರೆ ಈ ಜಡ್ಜ್ ಅದೆಲ್ಲಿದೆ ಈ ಒಂದು ಪೋಸ್ಟ್ ಹಾಕಿದ್ದಕ್ಕೆ ಜಾಮೀನು ಕೊಡಬಾರ್ದು ಅನ್ನೋದನ್ನ ಉಲ್ಲೇಖವನ್ನ ಮಾಡಿ ಹೇಳಲೇ ಇಲ್ಲ. ಆ ಪೋಸ್ಟಿಂದ ಆಗಿರೋದಾದ್ರೂ ಏನು ಅನ್ನೋದನ್ನು ಕೂಡ ಹೇಳಲಿಲ್ಲ. ಯಾಕಂದ್ರೆ ಆಕೆ ಹಾಕಿರೋ ಪೋಸ್ಟಿಂದ ಯಾವುದೇ ಗಲಭೆ ಆಗಿಲ್ಲ, ರಕ್ತಪಾತ ಆಗಿಲ್ಲ. ಆದ್ರೂ ನ್ಯಾಯಾಧೀಶರು ಅನ್ನಿಸಿಕೊಂಡವರೇ ಇಲ್ಲಿ ಜಾಮೀನು ಕೊಡಲ್ಲ ಅಂತ ಹೇಳ್ತಾರೆ. ಮತ್ತೆ ಆಕೆಯ ಮನೆಯವರು ಮರುಪರಿಶೀಲನಾ ಅರ್ಜಿಯನ್ನ ಹಾಕಿಕೊಳ್ತಾರೆ. ಆಗ ದ್ವಿಸದಸ್ಯ ಪೀಠಕ್ಕೆ ಹೋಗುತ್ತೆ. ಅಲ್ಲಿದ್ದವರು ರಾಜ ಬಸು ಚಟ್ಟೋಪಾಧ್ಯಾಯ ಅನ್ನೋ ನ್ಯಾಯಾಧೀಶರು. ಅವರು ಹೇಳ್ತಾರೆ, ನೀವು ಕೇಳಿದ ತಕ್ಷಣ ಈ ಕೇಸಿನ ವಿಚಾರಣೆ ಮಾಡೋಕೆ ಆಗಲ್ಲ, ಇಲ್ಲಿ ಆಕಾಶ ಬಿದ್ದೋಗಂಥದ್ದೇನೂ ಇಲ್ಲ, ಇನ್ನೊಂದಷ್ಟು ದಿನ ಅವಳು ಜೈಲಲ್ಲೇ ಇರಲಿ ಬಿಡಿ ಅನ್ನೋದನ್ನ ಹೇಳ್ತಾರೆ. ಅಲ್ಲ ರೀ, ಕಾನೂನು ವ್ಯಾಸಂಗವನ್ನ ಮಾಡ್ತಾ ಇರೋ ಇಪ್ಪತ್ತೆರಡು ವರ್ಷದ ಯುವತಿಯನ್ನ ಜೈಲಲ್ಲಿ ಇರ್ಲಿ ಬಿಡಿ ಅಂತಾರೆ. ಆಕೆ ಏನಾದ್ರೂ ಮಾಡಬಾರದನ್ನ ಮಾಡಿದ್ದಾಳ ಅಂದ್ರೆ ಅಂಥದ್ದೇನು ದೊಡ್ಡದಾಗಿ ಕಾಣಿಸ್ತಾ ಇಲ್ಲ. ಮಾಡಿದ್ದ ಪೋಸ್ಟನ್ನು ಕೂಡ ಡಿಲೀಟ್ ಮಾಡಿದ್ದಾಳೆ. ಆಕೆ ಹಾಕಿರೋ ಪೋಸ್ಟಿಂದ ಯಾವುದೇ ಗಲಭೆಗಳು ಆಗಿಲ್ಲ, ರಕ್ತಪಾತಗಳು ಆಗಿಲ್ಲ. ಅದ್ಯಾವನೋ ಬಂದ ದೂರನ್ನ ಕೊಟ್ಟ, ಅದನ್ನು ನೋಡಿ ನ್ಯಾಯಾಧೀಶರು ಜಾಮೀನು ಕೊಡ್ಲಿಲ್ಲ.
ದ್ವಿಸದಸ್ಯ ಪೀಠದಲ್ಲಿ ಇನ್ನೂ ಒಂದೆರಡು ದಿನ ಜೈಲಲ್ಲಿ ಬಿದ್ದಿರ್ಲಿ ಬಿಡಿ ಅಂತ ಹೇಳ್ತಾರೆ. ಇಷ್ಟೆಲ್ಲ ಆದ ನಂತರ ಮೊನ್ನೆ ಈಕೆಗೆ ಹತ್ತು ಸಾವಿರ ಕಟ್ಟಿಸ್ಕೊಂಡು ಜಾಮೀನನ್ನ ಕೊಟ್ಟಿದ್ದಾರೆ. ಇನ್ನು ಒಂದಷ್ಟು ನಿರ್ಬಂಧವನ್ನು ಹೇರಿದ್ದಾರೆ. ಗೊತ್ತಲ್ಲ, ಪಾಸ್ಪೋರ್ಟ್ ಕೊಡಲ್ಲ, ಪಾಸ್ಪೋರ್ಟನ್ನು ನಮಗೆ ಸರೆಂಡರ್ ಮಾಡಿ, ನೀವು ಎಲ್ಲೂ ಹೋಗಬಾರ್ದು, ಈ ಸ್ಟೇಷನ್ ಲಿಮಿಟಲ್ಲಿ ಇರಬೇಕು, ಇಷ್ಟು ದಿನಕ್ಕೆ ಒಂದು ಸಲ ಸಹಿಯನ್ನು ಹಾಕಬೇಕು, ಇಂಥದ್ದನ್ನು ಹಾಕಿದ್ದಾರೆ ಕಂಡೀಷನ್ಗಳನ್ನು. ಈಕೆ ವ್ಯಾಸಂಗವನ್ನು ಮಾಡ್ತಾ ಇದ್ದ ಕಾಲೇಜು ಮೂರು ತಿಂಗಳ ಈಕೆಯನ್ನು ಸಸ್ಪೆಂಡ್ ಮಾಡಿದೆ. ಗೆಳೆಯರೆ, ಇಲ್ಲಿಗೆ ಕೇಸ್ ಮುಗಿಲಿಲ್ಲ, ಇಲ್ಲಿಂದನೇ ಎಲ್ಲವೂ ಶುರುವಾಯಿತು ಹೋರಾಟ ಅನ್ನೋದು. ಅದ್ಯಾವನ ಕಲಬೆರಕೆ ಖಾದ್ರಿ ಅನ್ನೋ ವ್ಯಕ್ತಿ ದೂರನ್ನು ಕೊಟ್ಟಿದ್ದ, ಅದಕ್ಕೆ ಶರ್ಮಿಷ್ಠಾಳನ್ನ ಅರೆಸ್ಟ್ ಮಾಡಿದ್ರು. ಆದರೆ ಈ ಬಡ್ಡಿ ಮಗ ಹಿಂದೂ ಧರ್ಮದ ವಿರುದ್ಧ ಪ್ರತಿದಿನ ಪೋಸ್ಟ್ ಹಾಕ್ತಾ ಇದ್ದ. ಇವನ ಪೋಸ್ಟ್ಗಳನ್ನು ನೋಡಿದ ಹಿಂದೂಗಳು ನಮ್ಮ ಹಿಂದೂ ಯುವತಿಯ ಮೇಲೆ ದೂರನ್ನು ಕೊಟ್ಟಿದ್ದಾನೆ ಅಂತ ಮತ್ತೆ ಅದೇ ಗಾರ್ಡನ್ ರೀಚ್ ಪೊಲೀಸ್ ಠಾಣೆಯಲ್ಲಿ ಬಿ ಎನ್ ಎಸ್ ಆಕ್ಟ್ನ ಅಡಿಯಲ್ಲಿ ನೂರ ಐವತ್ತೆರಡು, ನೂರ ತೊಂಬತ್ತೆರಡು, ನೂರ ತೊಂಬತ್ಮೂರು, ನೂರ ತೊಂಬತ್ತಾರು, ಇನ್ನೂರ ತೊಂಬತ್ತೊಂಬತ್ತು, ಇನ್ನೂರ ಐವತ್ಮೂರರ ಅಡಿಯಲ್ಲಿ ದೂರನ್ನು ಕೊಡ್ತಾರೆ. ಎಫ್ ಐ ಆರ್ ದಾಖಲಾಗುತ್ತೆ. ಇವನು ಯಾವನ್ರಿ ಹಿಂದೂ ಧರ್ಮದ ವಿರುದ್ಧ ಪೋಸ್ಟ್ ಹಾಕ್ತಾ ಇದ್ದಾನೆ, ಇವನನ್ನ ಬಂಧನ ಮಾಡಿ ಅಂತ ಒಂಬತ್ತು ಸೆಕ್ಷನ್ಗಳ ಅಡಿಯಲ್ಲಿ ದೂರನ್ನು ದಾಖಲು ಮಾಡ್ತಾರೆ. ಆದರೆ ಇದ್ದಕ್ಕಿದ್ದ ಹಾಗೆ ಈ ವಜಾಹತ್ ಖಾನ್ ಖಾದ್ರಿಯಂತೆ ಇವನು ಕಾಣೆ ಆಗ್ತಾನೆ. ಆದರೆ ಕೋಲ್ಕತ್ತಾ ಪೊಲೀಸರು ದೊಡ್ಡ ಗಂಡಸರು, ಒಂದು ಹೆಣ್ಣನ್ನ ಒಂದೂವರೆ ಸಾವಿರ ಕಿಲೋಮೀಟರ್ ಹುಡುಕಿಕೊಂಡು ಹೋಗಿ ಅರೆಸ್ಟ್ ಮಾಡಿಕೊಂಡು ಬರ್ತಾರೆ. ಆದರೆ ಇವನನ್ನು ಹುಡುಕೋದಕ್ಕೆ ಹೋಗೋದೇ ಇಲ್ಲ, ಅವನ ಮನೆಯ ಹತ್ರ ಕೂಡ ಹೋಗಲ್ಲ. ಅಯ್ಯೋ ಅವನು ನಮಗೆ ಸಿಗ್ತಾನೆ ಇಲ್ಲ, ಎಲ್ಲೋ ಕಾಣೆಯಾಗಿದ್ದಾನೆ ಅನ್ನೋದನ್ನ ನಾರ್ಮಲಿ ಗೊತ್ತಲ್ಲ, ಎಲ್ಲ ಕಡೆ ಹೇಳಿದ ಹಾಗೆ ಪೋ ಇಲ್ಲೂ ಕೂಡ ಪೊಲೀಸರು ಹೇಳ್ತಾರೆ. ಅಲ್ಲ ರೀ, ಒಂದು ಹೆಣ್ಣನ್ನು ಒಂದೂವರೆ ಸಾವಿರ ಕಿಲೋಮೀಟರ್ ಹುಡುಕಿಕೊಂಡು ಹೋದವರು ಒಬ್ಬ ಮತಾಂಧನನ್ನ ಹುಡುಕದೆ ನಾಟಕವನ್ನು ಮಾಡ್ತಾರೆ. ಇನ್ನು sharmistha panoli ಕೇಸಲ್ಲಿ ಆಕೆಗೆ ಜಾಮೀನು ಕೊಡಬಾರ್ದು ಅಂತ ಹೈಕೋರ್ಟ್ಗೆ ಹೋಗಿದ್ದು ಅಲ್ಲಿನ ರಾಜ್ಯ ಸರ್ಕಾರದ ಸರಿ ತಪ್ಪುಗಳನ್ನು ನಿರ್ಧಾರ ಮಾಡೋ ಅಡ್ವೊಕೇಟ್ ಜನರಲ್. ಇದು ಸರ್ಕಾರದ ಕೇಸಲ್ಲ, ಅದು ಒಬ್ಬ ಖಾಸಗಿ ವ್ಯಕ್ತಿ ಕೊಟ್ಟಿರೋ ದೂರು, ಅದಕ್ಕೆ ಜಾಮೀನು ಕೊಡಬಾರ್ದು ಅಂತ ಹೈಕೋರ್ಟ್ಗೆ ಹೋಗಿದ್ದು ಮಾತ್ರ ಸರ್ಕಾರದ ಪರವಾದ ಅಡ್ವೊಕೇಟ್ ಜನರಲ್ ಅಲ್ಲಿ ವಾದವನ್ನು ಕೂಡ ಮಾಡ್ತಾರೆ. ಈಗ ಇನ್ನೊಂದು ಪ್ರಕರಣಕ್ಕೆ ಬರೋಣ. ಆಕೆಯ ಹೆಸರು ಖದೀಜಾ ಶೇಖ್. ಈಕೆ ಪುಣೆಯಲ್ಲಿ ಇಂಜಿನಿಯರಿಂಗ್ ಮಾಡ್ತಾ ಇದ್ದಾಳೆ. ಈಕೆ ನಮ್ಮ ಸೇನೆ ಮಾಡಿದ್ದ operation sindoor ಹಿಂದೂ ಉಗ್ರವಾದ ಅನ್ನೋದನ್ನ ಹೇಳಿರ್ತಾಳೆ. ಅದರ ಕುರಿತಾದ ವಿಡಿಯೋವನ್ನು ನಾವು ಈಗಾಗಲೇ ಮಾಡಿದ್ದೀವಿ. ಭಾರತ ಸೇನೆಯೇ ಟೆರರಿಸ್ಟ್ಗಳು ಅನ್ನೋ ಪೋಸ್ಟ್ ಹಾಕಿರ್ತಾಳೆ. ಆಗ ಕಾಲೇಜು ಆಡಳಿತ ಮಂಡಳಿ ಗಂಭೀರವಾಗಿ ತಗೊಂಡು ಈಕೆ ದೇಶದ ವಿರುದ್ಧ ಮತ್ತೆ ನಮ್ಮ ದೇಶದ ಸೈನಿಕರ ಬಗ್ಗೆ ಪೋಸ್ಟ್ ಮಾಡಿದ್ದಾಳೆ ಅಂತ ಕಾಲೇಜಿಂದ ಹೊರಗಾಕತ್ತೆ. ಈಕೆಯ ಮೇಲೂ ಮೊಕದ್ದಮೆಗಳು, ದೂರುಗಳು ದಾಖಲಾಗುತ್ತವೆ. ಅದಾದ ಮೇಲೆ ಈ ಖದೀಜಾ ಶೇಖ್ ಬಾಂಬೆ ಹೈಕೋರ್ಟ್ಗೆ ಹೋಗ್ತಾಳೆ. ಸ್ವಾಮಿ, ನಾನು ವ್ಯಾಸಂಗವನ್ನು ಮಾಡ್ತಾ ಇದ್ದೀನಿ, ನನ್ನ ಪರೀಕ್ಷೆಗಳು ಮುಂದೆ ಇವೆ, ನನ್ನ ಮೇಲೆ ಈ ರೀತಿಯ ಕೇಸನ್ನು ಹಾಕಿದ್ದಾರೆ, ನನ್ನನ್ನು ಕಾಲೇಜಿಂದ ಹೊರಗೆ ಹಾಕಿದ್ದಾರೆ, ನಾನು ಹಾಕಿದ್ದ ಪೋಸ್ಟನ್ನು ಡಿಲೀಟ್ ಮಾಡಿಬಿಟ್ಟಿದ್ದೀನಿ, ನಾನು ಕ್ಷಮೆಯನ್ನು ಕೇಳ್ತೀನಿ ಅನ್ನೋದನ್ನು ಬಾಂಬೆ ಹೈಕೋರ್ಟಲ್ಲಿ ಹೇಳ್ತಾಳೆ. ಬಾಂಬೆ ಹೈಕೋರ್ಟಿನ ಗೌರಿ ಗೋಡ್ಸೆ ಮತ್ತು ಸೋಮಶೇಖರನ್ ಸುಂದರೇಶ್ ಅವರ ದ್ವಿಸದಸ್ಯ ಪೀಠ maharashtra ಸರ್ಕಾರ ಮತ್ತೆ ಅಲ್ಲಿನ ಪೊಲೀಸರನ್ನ ತರಾಟೆಗೆ ತಗೊಂಡು, ಓದೋ ಹುಡುಗಿ ಪೋಸ್ಟ್ ಹಾಕಿದ್ದೆ ದೊಡ್ಡ ಅಪರಾಧ ಏನ್ರಿ, ಅವಳನ್ನು ನೀವೇ ದಾರಿ ತಪ್ಪಿಸೋಕೆ ಹೊರಟಿದ್ದೀರಿ, ಅವಳೇನು ಕ್ರಿಮಿನಲ್ ಅಂದ್ಕೊಂಡಿದ್ದೀರಾ, ಅವಳ ಮೇಲೆ ಕೇಸುಗಳನ್ನು ಹಾಕೊಂಡಿದ್ದೀರಿ, ಕಾಲೇಜಲ್ಲಿ ಹೊರಗೆ ಹಾಕಿದ್ದಾರೆ, ಅವಳ ಭವಿಷ್ಯವೇ ಹಾಳಾಗಿ ಹೋಗ್ತಾ ಇದೆ, ಪೋಸ್ಟ್ ಹಾಕಿದ್ದಕ್ಕೆ ಅವಳನ್ನು ಕ್ರಿಮಿನಲ್ ರೀತಿ ನೋಡ್ತೀರಾ, ಅವಳೇನು ಟೆರರಿಸ್ಟ್ ಅಂದುಕೊಂಡಿದ್ದೀರಾ ಅಂತ ಬಾಯಿಗೆ ಬಂದ ಹಾಗೆ ಅದೇನು ಬಂತೋ ಅದನ್ನು ಬೈದು ಜೊತೆಗೆ ಆಕೆಗೆ ಜಾಮೀನು ಕೊಟ್ಟು ಸಂಜೆ ಆಗುವಷ್ಟರಲ್ಲಿ, ಸೂರ್ಯ ಮುಳುಗುವಷ್ಟರಲ್ಲಿ ಆಕೆ ಬಿಡುಗಡೆ ಆಗಬೇಕು ಅನ್ನೋದನ್ನು ಹೇಳ್ತಾರೆ. ಅಂತಹ ಒಂದು ಆದೇಶವನ್ನು ಕೊಡ್ತಾರೆ. ಕಾಲೇಜಿಗೆ ಇನ್ನೊಂದು ಆದೇಶವನ್ನು ಕೊಡ್ತಾರೆ, ಆಕೆಯನ್ನು ಮತ್ತೆ ಕಾಲೇಜಿಗೆ ಸೇರಿಸಿಕೊಳ್ಳಬೇಕು, ಆಕೆ ಭವಿಷ್ಯವನ್ನು ನೀವು ಹಾಳು ಮಾಡ್ತಾ ಇದ್ದೀರಿ ಅಂತ. ಈ ಎರಡೂ ಕೇಸ್ಗಳಲ್ಲಿ ಏನಾದರೂ ವ್ಯತ್ಯಾಸ ಇದೆಯಾ ಅಂದರೆ ಖಂಡಿತ ಇಲ್ಲ. ಬೇರೆ ಬೇರೆ ಕೋರ್ಟ್ಗಳು, ಬೇರೆ ಬೇರೆ ನ್ಯಾಯಾಧೀಶರು, ಆದೇಶಗಳು ಮಾತ್ರ ವಿಭಿನ್ನ. ಒಂದು ಕಡೆ ಇದ್ದದ್ದು ಹಿಂದೂ ಹುಡುಗಿ, ಆಕೆ ಮಾಡಿದ್ದೇ ದೊಡ್ಡ ಕ್ರಿಮಿನಲ್ ಅಪರಾಧ ಅನ್ನೋದನ್ನ ಅಲ್ಲಿನ ನ್ಯಾಯಾಧೀಶರು ಹೇಳ್ತಾರೆ. ಇನ್ನೊಂದು ಕಡೆ ನಮ್ಮ ಭಾರತವನ್ನ ಕಾಯೋ ಸೈನಿಕರನ್ನೇ ಉಗ್ರರು ಅನ್ನೋ ಪೋಸ್ಟ್ ಹಾಕಿದ್ದವಳು ಮುಸಲ್ಮಾನ ಹೆಣ್ಮಗಳು, ಆಕೆ ಏನು ತಪ್ಪೇ ಮಾಡಿಲ್ಲ ಅನ್ನೋ ಥರ ಇನ್ನೊಂದು ಕೋರ್ಟಿನಲ್ಲಿ ನ್ಯಾಯಾಧೀಶರು ಆದೇಶವನ್ನು ಕೊಟ್ಟು ಸರ್ಕಾರ ಮತ್ತೆ ಪೊಲೀಸರೇ ಸರಿ ಇಲ್ಲ ಅನ್ನೋ ಥರ ಮಾತಾಡ್ತಾರೆ. ಈಗ ಇಲ್ಲಿರೋದು ಒಂದಷ್ಟು ಪ್ರಶ್ನೆಗಳು. ನ್ಯಾಯಾಧೀಶರು ಅದ್ಯಾವ ಆಧಾರದ ಮೇಲೆ ತೀರ್ಪುಗಳನ್ನು ಕೊಡ್ತಾ ಇದ್ದಾರೆ? ಮೊದಲನೆಯದ್ದು ನಮ್ಮ ಸಂವಿಧಾನ ಮತ್ತೆ ಕಾನೂನಿನ ಪ್ರಕಾರ ಕೊಡ್ತಾ ಇದ್ದಾರಾ ಅಂದ್ರೆ ಅಂತಹ ಯಾವುದೇ ಉಲ್ಲೇಖಗಳನ್ನ ಎರಡೂ ಪ್ರಕರಣಗಳಲ್ಲಿ ನ್ಯಾಯಾಧೀಶರು ಎಲ್ಲೂ ಮಾಡಿಲ್ಲ. ಹಾಗಾದ್ರೆ ನ್ಯಾಯಾಧೀಶರು ಅವರ ಮನಸ್ಸಿಗೆ ತೋಚಿದ ಹಾಗೆ ತೀರ್ಪುಗಳನ್ನು ಕೊಡ್ತಾ ಇದ್ದಾರಾ, ಇಲ್ಲ ಬೇರೆ ಯಾವುದಾದ್ರೂ ಯೋಚನೆಗಳನ್ನ ಮಾಡಿಕೊಂಡು ತೀರ್ಪುಗಳನ್ನ ಕೊಡ್ತಾ ಇದ್ದಾರಾ? ಹಾಗೇನಾದ್ರೂ ತಮ್ಮ ಮನಸ್ಸಿಗೆ ತೋಚಿದ ಹಾಗೆ ತೀರ್ಪನ್ನು ಕೊಟ್ಟರೆ ನ್ಯಾಯಾಧೀಶರು ಕೂಡ ನಮ್ಮ ಸಂವಿಧಾನ ಮತ್ತು ಕಾನೂನಿಗೆ ಬೆಲೆಯನ್ನು ಕೊಡ್ತಾ ಇಲ್ಲ, ಅವರು ಕೂಡ ಸಂವಿಧಾನ ವಿರೋಧಿ ಅನ್ನೋದೇ ತಾನೇ ಬರುತ್ತೆ. ಅವರಿಗೇನು ಸ್ಪೆಷಲ್ ಆಗಿ ಬೇರೆ ಸಂವಿಧಾನ, ಬೇರೆ ಕಾನೂನನ್ನು ಮಾಡಿದ್ದಾರಾ, ಬೇರೆ ಇನ್ನೇನನ್ನು ಭಾರತದಲ್ಲಿ ರೂಪಿಸಿದ್ದಾರಾ? ಇಲ್ವಲ್ಲ, ಅವರು ಕೂಡ ಮನುಷ್ಯರೇ, ನ್ಯಾಯಾಧೀಶರಾಗಿರಬಹುದು ಅಷ್ಟೇ. ಇನ್ನು ಈಗ ಇಡೀ ದೇಶದಲ್ಲಿ ಯಾವೆಲ್ಲ ಮತಾಂಧರು ಹಿಂದೂಗಳ ವಿರುದ್ಧ ಪೋಸ್ಟುಗಳನ್ನು ಹಾಕಿದ್ದಾರೋ ಅವರೆಲ್ಲರ ವಿರುದ್ಧ ಹಿಂದೂ ಕಾರ್ಯಕರ್ತರು ದೂರುಗಳನ್ನು ದಾಖಲು ಮಾಡ್ತಾ ಇದ್ದಾರೆ. ಈಗ ಅದೆಷ್ಟು ರಾಜ್ಯ ಸರ್ಕಾರಗಳು, ಅದೆಷ್ಟು ಪೊಲೀಸರು, ಅದೆಷ್ಟು ಜನರನ್ನ ಅರೆಸ್ಟ್ ಮಾಡ್ತಾರೆ. ಆ ಕೇಸುಗಳೆಲ್ಲ ಬಂದಾಗ ಕೋರ್ಟುಗಳು ಅದೇನು ಹೇಳುತ್ತವೆ ಅನ್ನೋದನ್ನ ಕಾದು ನೋಡಬೇಕು. ಆದರೂ ಭಾರತದಲ್ಲಿ ಮುಸಲ್ಮಾನರಿಗೆ ಬೇರೆ, ಹಿಂದೂಗಳಿಗೆ ಬೇರೆ ಕಾನೂನು ಇಲ್ಲ. ಆದರೂ ಆದೇಶಗಳು ಮಾತ್ರ ಬೇರೆ ಬೇರೆನೇ ಬರುತ್ತವೆ. ಇದನ್ನೆಲ್ಲ ನೋಡ್ತಾ ಇದ್ರೆ ಹಳೆಯ ಕಾಲದಲ್ಲಿ ಹಳ್ಳಿಯಲ್ಲಿ ಪಂಚಾಯಿತಿ ಕಟ್ಟೆ ಇತ್ತಲ್ಲ, ಅದೇ ಚೆನ್ನಾಗಿತ್ತು ಅನ್ಸುತ್ತೆ. ಇದು ಗೆಳೆಯರೇ, ನಮ್ಮ ಕೋರ್ಟುಗಳು, ನ್ಯಾಯಾಂಗ, ನ್ಯಾಯಾಲಯ, ನ್ಯಾಯಾಧೀಶರು ಯಾರ ಬಗ್ಗೆ ಅನುಮಾನ ಪಡಬೇಕು, ಯಾರನ್ನ ಯಾವ ರೀತಿ ಯೋಚನೆ ಮಾಡಬೇಕು ಅನ್ನೋದು ನಮ್ಮ ಜನರಿಗೆ ಗೊತ್ತಾಗದೆ ಒದ್ದಾಡ್ತಾ ಇರೋದ್ರ ಕುರಿತಾದಂತಹ ಒಂದಷ್ಟು ಮಾಹಿತಿ. ಈ ವಿಷಯದ ಬಗ್ಗೆ ನಿಮಗೇನನ್ನಿಸುತ್ತೆ ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.